ಐದೂವರೆ ಲಕ್ಷ ಹೇಳ್ತಾ ಇದ್ದೀನಿ. ಐವತ್ತು ಸಾವಿರ ಡಿಸ್ಕೌಂಟ್ ಮಾಡಿ ಐದು ಲಕ್ಷಕ್ಕೆ ಫೈನಲ್ ಕೊಡ್ತೀನಿ.
ಹ್ಞೂ
ಐದು ಲಕ್ಷದಲ್ಲಿ ಒಂದು ರೂಪಾಯಿ ಕಡಿಮೆ ಆದರೂ ಕೊಡಲ್ಲ ಸರ್. ಐದು lakh final.
Okay, down payment sir ಇದಕ್ಕೆ?
ಡೌನ್ ಪೇಮೆಂಟ್ ಐದು ಲಕ್ಷ ಲೋನ್ ಆಗುತ್ತೆ ಸರ್.
ಇದು ಕೂಡ ಜೀರೋ ಡೌನ್ ಪೇಮೆಂಟಲ್ಲಿ.
ಐದು ಲಕ್ಷನೂ ಲೋನ್ ಆಗುತ್ತೆ.
ಓಕೆ, ಇದು ಕೂಡ ನಿಮಗೆ ಜೀರೋ ಡೌನ್ ಪೇಮೆಂಟಲ್ಲಿ.
ಅವರು ಪ್ರೊಫೈಲ್ ಮೇಲೆ ಡಿಪೆಂಡ್ ಆಗುತ್ತೆ. ವೆಹಿಕಲ್ ಬಂದು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ.
ಹೌದು,
ಇಪ್ಪತ್ತೈದು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡಿ ನಾಲ್ಕೂವರೆ ಲಕ್ಷ ರೂಪಾಯಿ ಗಾಡಿ ಕೊಡ್ತೀನಿ ಫೈನಲ್. ಇದು ಇದು ನಾಲ್ಕೂವರೆಗೆ ನಾಲ್ಕೂವರೆನೂ ಲೋನ್ ಆಗುತ್ತೆ ಸರ್.
ಅಂದರೆ ಜೀರೋ ಡೌನ್ ಪೇಮೆಂಟಲ್ಲಿ.
ಜೀರೋ ಡೌನ್ ಪೇಮೆಂಟಲ್ಲಿ ತೊಗೊಂಡೋಗ್ಬೋದು ಇದು.
ಓಕೆ, ಜೀರೋ ಡೌನ್ ಪೇಮೆಂಟಲ್ಲಿ ಯಾರಾದರೂ ಸುಪ್ರೋ ಪ್ರಾಫಿಟ್ ಟ್ರಕ್ ಬೇಕು ಅನ್ನೋರಿಗೆ ಇದು ಕೂಡ ಒಂದು ಪಿಕಪ್ ಗಾಡಿ.
ಇದು ಬಂದು ಆಪ್ಷನಲ್.
ಇದು three litre turbo engine.
ಹೌದು ಸರ್.
Okay, model sir ಇದು?
ಇದು ಬಂದು ಹದಿನೈದಲ್ಲಿ ಬಂದು ಹದಿನಾರು ರಿಜಿಸ್ಟರ್ ಆಗಿದೆ. ಸಿಂಗಲ್ ಓನರ್ ಹೆಸರು ಬಂದು ಎಸ್ ಕೆ ಅಪ್ಪು ಮೋಟರ್ಸು, ಮೈಸೂರಲ್ಲಿರೋದು, ಬಂಡಿಪಾಳ್ಯ ನಿಯರು ಹೊಸಹುಂಡಿಲಿ ಆಫೀಸ್ ಇರೋದು ಸರ್.
Sir, office vehicle.
ಕರ್ನಾಟಕದಲ್ಲಿ ಎಲ್ಲಿದ್ರು ಲೋನ್ ಆಗುತ್ತೆ. ಮಾಡಲ್ ಬಂದು ನಿಮಗೆ ಹದಿನಾಲ್ಕು ಮಾಡಲ್ ಮೇಲೆ ಲೋನ್ ಆಗುತ್ತೆ ಸರ್. ಸುಪ್ರೋಗೆ ಐವತ್ತು ಸಾವಿರ ಡೌನ್ ಪೇಮೆಂಟ್ ಇದ್ರೆ ಸಾಕು Gold ಬಂದು ಏಳು ವೆಹಿಕಲ್ ಇದೆ.
Sir, A sir.
ಈ ವೆಹಿಕಲ್ಗೆ ನಿಮ್ಮ ಸಿವಿಲ್ ಮೇಲೆ ಡಿಪೆಂಡ್ ಆಗುತ್ತೆ. ಈ ವೆಹಿಕಲ್ ಒಂದು ಐವ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಹಾಕಿ ಕಟ್ಟಿದ್ರೆ ಲೋನ್ ಆಗುತ್ತೆ ಸರ್ ನಿಮಗೆ. ವಿ ಟೆನ್ ವೆಹಿಕಲ್ ಇದೆ. ಈ ವೆಹಿಕಲ್ಗೆ ಒಂದು ಎಪ್ಪತ್ತೆಂಬತ್ತು ಸಾವಿರ ಡೌನ್ ಪೇಮೆಂಟ್ ಬೇಕು. ಹಂಗೆ ಅಶೋಕ್ ಲೇಲ್ಯಾಂಡ್ ದೋಸ್ತಕ್ಕೆ ಬಂದರೆ ಸಿಕ್ಸ್ ಲ್ಯಾಕ್ಸ್ ಲೋನ್ ಆಗುತ್ತೆ. ಒಂದು ಲಕ್ಷ ಕ್ಯಾಶ್ ಇದ್ರೆ ಸಾಕಿದಕ್ಕೆ. ಏಸ್ ಜಿಪ್ಪು ಐತೆ, ಏಸ್ ಮೆಗಾನು ಇದೆ, ಯಾವ ಗಾಡಿ ಬೇಕಾದ್ರೂ ತಗೊಳ್ಳಿ. ಈ ವೆಹಿಕಲ್ ಬಂದು ಎರಡು ಮೂರು ಗಾಡಿಗೂ ಲೋನ್ ಆಗುತ್ತೆ. ಇದಕ್ಕೆ ಎಂಬತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಬೇಕು. ಅದಕ್ಕೊಂದು ಲಕ್ಷ ಬೇಕು ಡೌನ್ ಪೇಮೆಂಟು. ಅದಕ್ಕೊಂದು ಬಂದು ಎಪ್ಪತ್ತು ಸಾವಿರ ಬೇಕು ಸರ್.
ಮಹೇಂದ್ರ ಸುಪ್ರೋ ಮೂರು ಗಾಡಿ ಇರುತ್ತೆ ಇರೋ ಹತ್ರ ಒನ್ ಬೈ ಒನ್ ನಾನು ನಿಮಗೆ ಡೀಟೇಲ್ ತಿಳಿಸ್ಕೊಡ್ತೀವಿ. ಇದು ಬಂದು ನಿಮಗೆ ಸುಪ್ Supro Profit truck K eleven, ಅಂದರೆ ನಿಮಗೆ ಲೋಕಲ್ ಮಂಡ್ಯ ರಿಜಿಸ್ಟರ್ಡ್ ವೆಹಿಕಲ್ ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಟೈರ್ ಕಂಡೀಷನ್ ಕೂಡ ನೀವು ನೋಡ್ತಾ ಇರ್ಬೋದು. ಮತ್ತು ಇಂಟೀರಿಯರ್ ಕೂಡ ವೆಲ್ ಮೇಂಟೈನ್ಡ್ ಆಗಿರುತ್ತೆ. ಮತ್ತು ರೇಸ್ ಸೈಡ್ ಇದ್ರದ್ದು ಬಾಡಿ ಅಥವಾ ತೊಟ್ಟಿ ಅಂತ ಏನು ಕರಿತೀರಾ, ಸೊ ನಾನು ನಿಮ್ಗೆ ಅದನ್ನು ಕೂಡ ತೋರಿಸ್ಕೊಡ್ತಾ ಇದ್ದೀನಿ.
ಐದು
ಪೂರ್ತಿ ಗಾಡಿ ಅಂತೂ ವೆಲ್ ಮೇಂಟೈನ್ಡ್ ಇರುತ್ತೆ. ಬನ್ನಿ ಈಗ ಇದ್ರದ್ದು ಡೀಟೇಲ್ ಏನಿರುತ್ತೆ ಎಲ್ಲನೂ ಕೂಡ ನಾವು ತಿಳಿಸ್ಕೊಡ್ತೀವಿ.
ಐದು ಲಕ್ಷ
ಸರ್, ಇದ್ರ ಬಗ್ಗೆ ಡೀಟೇಲ್ ಇದು.
ಸರ್. ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, ಸಿಂಗಲ್ ಓನರು ವೆಹಿಕಲ್ ಬಂದು ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಅಪ್ ಟು ಡೇಟ್ ಇದೆ.
ಓಕೆ, ಹಾಂ,
ಈ ವೆಹಿಕಲ್ ಬಂದು ಐದು ಲಕ್ಷ ಹತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ. ನಾಲ್ಕು ತೊಂಬತ್ತಕ್ಕೆ ಫೈನಲ್ ಮಾಡಿ ಕೊಡ್ತೀನಿ ಸರ್.
ನಾಲ್ಕು ಲಕ್ಷದ ತೊಂಬತ್ತು ಸಾವಿರ, ಫೋರ್ ಲ್ಯಾಕ್ ನೈಂಟಿ ತೌಸಂಡ್.
ಗಾಡಿ ಬಂದು ಶೋರೂಮ್ ಹಿಸ್ಟ್ರಿ ಎಲ್ಲ ಇದೆ, ಗುಡ್ ಕಂಡೀಷನಲ್ಲಿ ಇದೆ.
ಹ್ಞೂ ಹ್ಞೂ ಓಕೆ,
ಈ ಸ್ಟೆಪ್ನಿ ತಕ್ಕೂ ಅನ್ಯೂಸ್ ವೆಹಿಕಲ್ ಸರ್, ಚೆನ್ನಾಗಿದೆ ವೆಹಿಕಲ್.
ಪಾಸಿಂಗ್ ಟನ್ ಸರ್ ಇದ್ರದ್ದು?
ಪಾಸಿಂಗ್ ಇದೆ ಸರ್, ಒಂದು ಒಂದು ಕಾಲ್ ಟನ್ ಒಂದು ಟನ್ ಹಾಕ್ಬೋದು ಸರ್ ಆರಾಮಾಗಿ.
ಓಕೆ, ಮೈಲೇಜ್ ಎಲ್ಲ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು?
ಮೈಲೇಜ್ ಬರುತ್ತೆ ಒಂದು ಹದಿನೆಂಟು ಇಪ್ಪತ್ತು ಗಂಟೆ ಬರುತ್ತೆ sir.
Okay, down payment sir ಇದಕ್ಕೆ?
ಸರ್ ಡೌನ್ ಪೇಮೆಂಟು ಇದು ನಿಮಗೆ ಒಂದು ನಾಲ್ಕೂವರೆ ಗಂಟೆ ಲೋನ್ ಆಗುತ್ತೆ ಸರ್. ಮಿಕ್ಕಿದ್ದು ನಲ್ವತ್ತೈವತ್ತು ಸಾವಿರ ಕ್ಯಾಶ್ ಇದ್ದರೆ ಸಾಕು ಸರ್.
ಓಕೆ, ನಲ್ವತ್ತರಿಂದ ಐವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ನೀವು ಈ ಸುಪ್ರೋ ಕೂಡ, ಅಂದರೆ ಸುಪ್ರೋ ಪ್ರಾಫಿಟ್ ಟ್ರಕ್ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಮತ್ತೊಂದು ಇರುತ್ತೆ Supro Profit truck K thirty five registered vehicle. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದೀವಿ, ನೀವು ನೋಡ್ತಾ ಇರ್ಬೋದು. ಇದು ಕೂಡ ತುಂಬಾ ನೀಟ್ಲಿ ಮೇಂಟೈನ್ ಆಗಿರುತ್ತೆ. ಮತ್ತು ರೇಸ್ ಸೈಡು ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ.
ಬರ್ಕೊಳ್ಳಿ ನೀವು ರೈಟು
ನೀವು ನೋಡ್ತಾ ಇರ್ಬೋದು ಬಾಡಿ ಗೀಡಿ ಎಲ್ಲನೂ ಕೂಡ, ಅಂದರೆ ಯಾವ ರೀತಿ ಇರುತ್ತೆ ಅಂತ. ಇದು ಕೂಡ ನಿಮ್ಗೊಂದು ಐಡಿಯಾ ಸಿಗುತ್ತೆ, ತಗೋಬೇಕಾ ಇಲ್ವಾ ಅನ್ನೋದಕ್ಕೋಸ್ಕರ. ಅದಕ್ಕೋಸ್ಕರ ಇದನ್ನು ಕೂಡ ತೋರಿಸ್ಕೊಡ್ತಾ ಇದೀವಿ. ಸರ್, ಇದ್ರದ್ದು ಮಾಡಲ್ ಇದು?
ಸರ್. ಇದು ಇಪ್ಪತ್ತೆರಡು ಮಾಡಲು, single owner vehicle, F C insurance ಎಲ್ಲ ಅಪ್ ಟು ಡೇಟ್ ಇದೆ.
ಹಾಂ, okay,
ಈ ವೆಹಿಕಲ್ ಬಂದು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ. ಇಪ್ಪತ್ತೈದು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡಿ ನಾಲ್ಕೂವರೆ ಲಕ್ಷ ರೂಪಾಯಿ ಗಾಡಿ ಕೊಡ್ತೀನಿ ಫೈನಲ್ ಇದು. ಇದು ನಾಲ್ಕೂವರೆಗೆ ನಾಲ್ಕೂವರೆನೂ ಲೋನ್ ಆಗುತ್ತೆ ಸರ್.
ಅಂದರೆ ಜೀರೋ ಡೌನ್ ಪೇಮೆಂಟಲ್ಲಿ?
ಜೀರೋ ಡೌನ್ ಪೇಮೆಂಟಲ್ಲಿ ತೊಗೊಂಡೋಗ್ಬೋದು ಇದು.
ಓಕೆ, ಜೀರೋ ಡೌನ್ ಪೇಮೆಂಟಲ್ಲಿ ಯಾರಾದರೂ ಸುಪ್ರೋ ಪ್ರಾಫಿಟ್ ಟ್ರಕ್ ಬೇಕು ಅನ್ನೋರಿಗೆ ಇದು ಕೂಡ ಒಂದು ಆಪ್ಷನಲ್ ಇರುತ್ತೆ. ಸೊ ನೆಕ್ಸ್ಟು ಮತ್ತೊಂದು ಕಲರಲ್ಲಿ ಇರುತ್ತೆ, ನೀವು ನೋಡ್ತಾ ಇರ್ಬೋದು. ಇದು ಬಂದು ನಿಮಗೆ ಕೆ ಫಾರ್ಟಿ ಟು, ಅಂದರೆ ನಿಮಗೆ ರಾಮನಗರ್ ರಿಜಿಸ್ಟರ್ಡ್ ವೆಹಿಕಲ್. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ರೇಸ್ ಸೈಡು ಎಷ್ಟು ಸರ್?
ಹದಿನೈದು ಸಾವಿರ ರನ್ ಆಗಿದೆ ಇದು. ಹದಿನೈದು ಸಾವಿರ.
ಓಕೆ, ಹದಿನೈದು ಸಾವಿರ ಕಿಲೋಮೀಟ್ರ್ ಮಾತ್ರ ರನ್ ಆಗಿರುವಂಥದ್ದು. ನಾನು ನಿಮಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮಾಡಲು ಸರ್ ಇದು?
ಸರ್, ಮಾಡಲು ಬಂದು ಇಪ್ಪತ್ತೆರಡು ಎಂಡಿಂಗು, ಇಪ್ಪತ್ತ್ಮೂರಲ್ಲಿ ರಿಜಿಸ್ಟರ್ ಆಗೈತೆ.
ಹಾಂ,
ಸಿಂಗಲ್ ಓನರು, ಇನ್ಶೂರೆನ್ಸ್ ಫ್ರೆಶ್ ಬರುತ್ತೆ.
ಓಕೆ
ಇದು ಐದು ಲಕ್ಷ ಹತ್ತು ಸಾವಿರ ಹೇಳ್ತಾ ಇದ್ದೀನಿ, ನಾಲ್ಕು ತೊಂಬತ್ತಕ್ಕೆ ಫೈನಲ್ ಮಾಡ್ಕೊಡ್ತೀನಿ.
ಓಕೆ ನಾಲ್ಕು ಲಕ್ಷದ ತೊಂಬತ್ತು ಸಾವಿರಕ್ಕೆ. ಡೌನ್ ಪೇಮೆಂಟು ಸರ್ ಇದಕ್ಕೆ?
ಸರ್, ಇದಕ್ಕೆ ನಲ್ವತ್ತರಿಂದ ಐವತ್ತೈದು ಸಾವಿರ ಇದ್ರೆ ಸಾಕು.
ಹ್ಞೂ
ಇದು ಪ್ರೆಸೆಂಟ್ ನಾಲ್ಕೂವರೆ ಲಕ್ಷ ಲೋನ್ ಆಗುತ್ತೆ ಸರ್.
ಓಕೆ, ನಾಲ್ಕೂವರೆ ಲಕ್ಷ ಲೋನ್ ಆಗುತ್ತೆ. ಇವೆರಡು ಗಾಡಿ ಎಷ್ಟು ಓಡಿದೆ ಸರ್ ಇದು?
ಸರ್, ಅದು ಬಂದು ಮೂವತ್ತೆರಡು ಸಾವಿರ ಓಡಿದೆ.
ಓಕೆ
ಇದೊಂದು ಅರವತ್ತು ಸಾವಿರ ಓಡಿದೆ, ಇದು ಹದಿನೈದು ಸಾವಿರ ಓಡಿದೆ sir.
okay sir, Supro details ನೋಡಿದ್ರಿ. ಇವಾಗ ನೀವು ನೋಡ್ತಾ ಇರ್ಬೋದು ಟಾಟಾ ಏಸ್ ಗೋಲ್ಡು ಎಷ್ಟೊಂದಿರುತ್ತೆ ಅಂತ. ಗೋಲ್ಡು, ಗೋಲ್ಡ್ ಪ್ಲಸ್ ಎಲ್ಲ ಗಾಡಿಗಳು ಕೂಡ ಇರುತ್ತೆ, ಅವೈಲಬಿಲಿಟಿ ಇರುತ್ತೆ. ಈಗ ಫಸ್ಟ್ ಒನ್ ಬಂದುಬಿಟ್ಟು ನಿಮಗೆ local Mysuru K S zero nine registered vehicle ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ನೀವು ಟೈರ್ ಕಂಡೀಷನ್ ಕೂಡ ನೀವು ನೋಡ್ತಾ ಇರ್ಬೋದು, ಮತ್ತು ಇಂಟೀರಿಯರ್ ಕೂಡ ನೀವು ನೋಡ್ತಾ ಇರ್ಬೋದು. ಇಂಟೀರಿಯರ್ ಸೀಟ್ ಕವರು ಕೂಡ ಇವರು ಇನ್ನೂ ತೆಗ್ದಿಲ್ಲ, ಅಷ್ಟು ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ರೇಸ್ ಸೈಡಲ್ಲಿ ನಾನು ನಿಮಗೆ ಬ್ಯಾಕ್ ಸೈಡ್ ತೊಟ್ಟಿ ಎಷ್ಟು ಸರ್?
ಸರ್, ಸಾವಿರದ ಒಂಬೈನೂರು ಕಿಲೋಮೀಟರ್ ಓಡಿದೆ. ಸಾವಿರದ ಒಂಬೈನೂರು.
Okay, thousand nine hundred kilometres, ಒಂದು ಸಾವಿರದ ಒಂಬೈನೂರು ಕಿಲೋಮೀಟರ್ ಮಾತ್ರ ಓಡಿರುವಂಥದ್ದು. ಮಾಡಲು ಸರ್ ಇದು?
ಸರ್, ಮಾಡಲು ಬಂದು ಇಪ್ಪತ್ತ್ಮೂರು ಎಂಡಿಂಗ್ ವೆಹಿಕಲ್ಲು.
ಓಕೆ
ಇದಕ್ಕೆ ಇನ್ಶೂರೆನ್ಸ್ ನಾವೇ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀವಿ.
ಹ್ಞೂ ಹ್ಞೂ
ಸಾವಿರದ ಒಂಬೈನೂರು ಕಿಲೋಮೀಟರ್ ಓಡಿದೆ. ಈ ವೆಹಿಕಲ್ ಬಂದು ಐದೂವರೆ ಲಕ್ಷ ಹೇಳ್ತಾ ಇದೀವಿ ಸರ್. ಐವತ್ತು ಸಾವಿರ ಡಿಸ್ಕೌಂಟ್ ಮಾಡಿ ಐದು ಲಕ್ಷ ರೂಪಾಯಿ ಫೈನಲ್ ಮಾಡ್ಕೊಡ್ತೀನಿ ಸರ್ ಇದು.
ಓಕೆ, ಎಷ್ಟು ಓನರ್ ಆಗಿದೆ ಸರ್ ಇದೆಲ್ಲ?
ಸಿಂಗಲ್ ಓನರು, ಎಲ್ಲ ಸಿಂಗಲ್ ಓನರ್.
ಇವೆಲ್ಲನೂ ಕೂಡ ಸಿಂಗಲ್ ಓನರೇನಾ ಸರ್?
ಸೆಕೆಂಡ್ ಓನರ್ ಆಗಿದ್ರೆ ನಾನು ಹೇಳ್ತೀನಿ, ಸೆಕೆಂಡ್ ಓನರ್ ಒಂದು ಎರಡು ವೆಹಿಕಲ್ ಇದೆ, ನಾನು ಹೇಳ್ತೀನಿ ನಿಮ್ಗೆ.
ಓಕೆ ಓಕೆ ಸರ್, ಈಗ ಇದು ಮೈಲೇಜ್ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು?
ಸರ್, ಮೈಲೇಜ್ ಇಪ್ಪತ್ತು ಬರುತ್ತೆ ಸರ್, ಇಪ್ಪತ್ತು ಬರುತ್ತೆ.
ಇಪ್ಪತ್ತು ಬರುತ್ತೆ. ಪಾಸಿಂಗ್ ಟನ್ನು ಸರ್ ಇದಕ್ಕೆ?
ಇದಕ್ಕೆ ಮಾಮೂಲಿ ಒಂದೂವರೆ ಟನ್ ಸರ್.
ಒಂದೂವರೆ ಟನ್ನು. ಏನಂದರೆ ಪ್ರೈಸ್ ಇದಕ್ಕೆ?
ಐದೂವರೆ ಲಕ್ಷ ಹೇಳ್ತಾ ಇದ್ದೀನಿ, ಐವತ್ತು ಸಾವಿರ ಡಿಸ್ಕೌಂಟ್ ಮಾಡಿ ಐದು ಲಕ್ಷಕ್ಕೆ ಫೈನಲ್ ಕೊಡ್ತೀನಿ.
ಹ್ಞೂ
ಐದು ಲಕ್ಷದಲ್ಲಿ ಒಂದು ರೂಪಾಯಿ ಕಡಿಮೆ ಆದರೂ ಕೊಡಲ್ಲ ಸರ್, ಐದು lakh final.
Okay, down payment sir ಇದಕ್ಕೆ?
ಡೌನ್ ಪೇಮೆಂಟ್ ಐದು ಲಕ್ಷ ಲೋನ್ ಆಗುತ್ತೆ ಸರ್, ಐದು ಲಕ್ಷನೂ ಲೋನ್ ಆಗುತ್ತೆ.
ಇದು ಕೂಡ ಜೀರೋ ಡೌನ್ ಪೇಮೆಂಟಲ್ಲಿ. ಓಕೆ, ಇದು ಕೂಡ ನಿಮಗೆ ಜೀರೋ ಡೌನ್ ಪೇಮೆಂಟಲ್ಲಿ.
ಅವರು ಪ್ರೊಫೈಲ್ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು, ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಚೆನ್ನಾಗಿತ್ತಂದರೆ ಓಕೆ, ಅದು ಕೂಡ ಆಲ್ ಓವರ್ ಕರ್ನಾಟಕ ಬೇರೆ ಆಗುತ್ತೆ ಇವೆಲ್ಲನೂ ಕೂಡ.
ಅವೆಲ್ಲ ಪರ್ಫೆಕ್ಟ್ ಇದ್ರೆ ಐದಕ್ಕೆ ಐದು ಲೋನ್ ಆಗುತ್ತೆ ಸರ್. ಹೌದು ಸರಿ ಸರ್.
ಓಕೆ, ಮತ್ತೊಂದು Ace Gold Plus K zero six registered vehicle. ನಾನು ನಿಮಗೆ ಈ ಗಾಡಿ ಪೂರ್ತಿಯಾಗಿ ನಾನು ತೋರಿಸ್ಕೊಟ್ಬಿಡ್ತೀವಿ. ತದನಂತರ ಇದ್ರ ಡೀಟೇಲ್ಸ್ಗೆ ಪಿಕ್ಚರ್ ಹಾಕ್ತೀನಿ. ಟೈರ್ ಕಂಡೀಷನ್ ಕೂಡ ನೀವು ನೋಡ್ತಾ ಇರ್ಬೋದು, ಮತ್ತು ಬ್ಯಾಕ್ ಸೈಡು ನೀವು ತೊಟ್ಟಿ ಕೂಡ ನೀವು ನೋಡ್ತಾ ಇರ್ಬೋದು. ಇಂಟೀರಿಯರ್ ಕೂಡ ಇದು ಕೂಡ ತುಂಬಾ ನೀಟ್ಲಿ ಮೇಂಟೈನ್ ಇದಾಗಿರುತ್ತೆ. ಅಂದರೆ ಇದು ಕೂಡ ನೀವೇನು ಸ್ಪೆಂಡ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ಸರ್, ಮಾಡಲ್ ಇದು?
ಸರ್, ಮಾಡಲು ಬಂದು ಇಪ್ಪತ್ತೆರಡು ಮಾಡಲು, ತುಮಕೂರು ಪಾಸಿಂಗ್ ವೆಹಿಕಲ್ಲು.
ಓಕೆ
ಈ ವೆಹಿಕಲ್ಗೆ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ನಾವು ಫ್ರೆಶ್ ಆಗಿ ಮಾಡಿಸ್ಕೊಡ್ತೀವಿ. ಈ ವೆಹಿಕಲ್ ಬಂದು ನಾಲ್ಕೂವರೆ ಲಕ್ಷ ಹೇಳ್ತಾ ಇದ್ದೀವಿ, ಇಪ್ಪತ್ತು ಸಾವಿರ ಡಿಸ್ಕೌಂಟ್ ಮಾಡಿ ನಾಲ್ಕು ಮೂವತ್ತಕ್ಕೆ ಫೈನಲ್ ಕ್ಲೋಸ್ ಮಾಡ್ಕೊಡ್ತೀನಿ.
ಹ್ಞೂ
ಗಾಡಿಗೆ ಬಂದು ನಾಲ್ಕು ಮೂವತ್ತು ಲೋನ್ ಆಗುತ್ತೆ.
ಓಕೆ
ನಿಮ್ಗೆ ಎಷ್ಟು ಬೇಕು ಅಷ್ಟು ಲೋನ್ ಹಾಕ್ಸ್ಕೊಳ್ಳಿ, ಮಿಕ್ಕಿದ ಡೌನ್ ಪೇಮೆಂಟ್ ಹಾಕಿ ಕೊಟ್ಕೊಡಿ. ಈಗ ನಾವು ಡೌನ್ ಪೇಮೆಂಟ್ ಏನು ಬೇಡ ಅಂದರೆ ನೀವು ಬರಿಗಲ್ ಬಂದರೆ ಆಗಲ್ಲ. ನೀವು ಮಾಮೂಲಿ ನಿಮ್ಮ ಹತ್ರ ಎಷ್ಟಿದೆ ಅಷ್ಟು ಕ್ಯಾಶ್ ತೊಗೊಂಬನ್ನಿ, ಮಿಕ್ಕಿದ್ದು ನಾವು ಲೋನ್ ಮಾಡಿಸ್ಕೊಡ್ತೀವಿ.
ಓಕೆ, ಮೈಲೇಜು ಸರ್ ಇವೆಲ್ಲ?
ಮೈಲೇಜ್ ಬರುತ್ತೆ ಸರ್, ಟ್ವೆಂಟಿ ಪ್ಲಸ್ ಬರುತ್ತೆ ಸರ್.
ಓಕೆ, ಎಷ್ಟು ಓಡಿದೆ ಸರ್ ಇದು?
ಗಾಡಿ ಬಂದು ಫಾರ್ಟಿ ಫೈವ್ ತೌಸಂಡ್ ಏನೋ ಓಡಿದೆ.
ಓಕೆ, ನಲವತ್ತೈದು ಸಾವಿರ ಕಿಲೋಮೀಟರ್ ಓಡಿರುತ್ತೆ.
ಹೌದು,
ಓಕೆ, ಪಾಸಿಂಗ್ ಟನ್ ಎಲ್ಲ ಸೇಮ್ ಇದು ಕೂಡ.
Same same.
Okay, next sir ಮತ್ತೊಂದು Ace Gold Plus K forty five, ಅಂದರೆ ಇದು ಹುಣಸೂರು ರಿಜಿಸ್ಟರ್ಡ್ ವೆಹಿಕಲ್ ಇದಾಗಿರುತ್ತೆ. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ.
ಪೂರ್ತಿ ವೆಹಿಕಲ್ ತೋರಿಸಿ ಸರ್.
ಸೊ ನೀವು ನೋಡ್ತಾ ಇರ್ಬೋದು ರೇಸ್ ಸೈಡ್ ಎಲ್ಲನೂ ಕೂಡ ಟೈರ್ ಕಂಡೀಷನ್ ಕೂಡ ಚೆನ್ನಾಗೇ ಇರುತ್ತೆ. ಮತ್ತು ಇಂಟೀರಿಯರ್ ಕೂಡ ನೀವು ನೋಡ್ತಾ ಇರ್ಬೋದು, ಏನು ಕೂಡ ನೀವು ಸ್ಪೆಂಡ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ಮತ್ತು ಹಿಂದೆ ನೀವು ತೊಟ್ಟಿ ಕೂಡ ನಾನು ನಿಮಗೆ ಕಂಪ್ಲೀಟಾಗಿ ನಾನು ತೋರಿಸ್ಕೊಡ್ತಾ ಇದ್ದೀವಿ. ಇದನ್ನು ಕೂಡ ಅಷ್ಟೇ ತುಂಬಾ ಒಳ್ಳೆ ಕಂಡೀಷನ್ ಇರುವಂಥ ಗಾಡಿ ಇದು.
ರೈಟ್ ಲಿಕ್ಕೆ
ಮಾಡಲ್ಲ ಸರ್ ಇದು?
ಸರ್ ಮಾಡಲು ಬಂದು ಎರಡು ಸಾವಿರದ ಇಪ್ಪತ್ತೆರಡು.
ಓಕೆ.
ವೆಹಿಕಲ್ ಬಂದು ಇಪ್ಪತ್ತು ಸಾವಿರ ಓಡಿದೆ.
ಹ್ಞೂ
ಎಫ್ ಸಿ ಇನ್ಶೂರೆನ್ಸ್ ಎರಡು ಫ್ರೆಶ್ಶು. ಊರಿಗೆ ನೀವು ಗಾಡಿ ತಗೊಂಡ್ರೆ ಹೊಸ ಗಾಡಿ ಅನ್ಬೇಕು, ಆ ಥರ ಇದೆ ವೆಹಿಕಲ್ಲು.
ಓಕೆ
ಈ ವೆಹಿಕಲ್ ಬಂದು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದೀನಿ. ಮೂವತ್ತು ಸಾವಿರ ಡಿಸ್ಕೌಂಟ್ ಮಾಡಿ ನಾಲ್ಕೂವರೆಗೆ ಫೈನಲ್ ಮಾಡ್ಕೊಡ್ತೀನಿ. ಈ ವೆಹಿಕಲ್ ನಾಲ್ಕೂವರೆಗೆ ನಾಲ್ಕೂವರೆ ಲೋನ್ ಆಗುತ್ತೆ. ನಿಮ್ಗೆ ಎಷ್ಟು ಬೇಕು ಅಷ್ಟು ಲೋನ್ ಹಾಕ್ಸ್ಕೊಳ್ಳಿ, ಮಿಕ್ಕಿ ಡೌನ್ ಪೇಮೆಂಟ್ ಹಾಕಿ ಕೊಡಿ ಸರ್.
ಓಕೆ ಅಲ್ಲಿಗೆ ಇದು ಕೂಡ ಜೀರೋ ಡೌನ್ ಪೇಮೆಂಟಲ್ಲಿ ಆಗುತ್ತೆ ಒಟ್ಟಿನಲ್ಲಿ.
ಜೀರೋ ಡೌನ್ ಪೇಮೆಂಟಲ್ಲಿ ಆಗುತ್ತೆ.
ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮಗೆ ಡಿಪೆಂಡ್ ಆಗಿರುತ್ತೆ.
ನಿಮ್ಮ ಅದೇ ನಿಮ್ಮ ಡಾಕ್ಯುಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹೌದು, ಡಾಕ್ಯುಮೆಂಟ್ಸ್ ಮೇಲೆ ನಿಮಗೆ ಡಿಪೆಂಡ್ ಆಗಿರುತ್ತೆ. ಮತ್ತೊಂದು ಏಸ್ ಗೋಲ್ಡ್ ಕೆ ಟೆನ್ ಅಂದರೆ ನಿಮಗೆ ಚಾಮರಾಜ್ ರಿಜಿಸ್ಟರ್ಡ್ ವೆಹಿಕಲ್ ಇದು, ಚಾಮರಾಜನಗರದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಬ್ಯಾಕ್ ಸೈಡ್ ನೀವು ತೊಟ್ಟಿ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಕೂಡ ಒಳ್ಳೆ ಕಂಡೀಷನಲ್ಲಿ ಇರುತ್ತೆ, ನೀವೇನು ಸ್ಪೆಂಡ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ಟೈರ್ ಕಂಡೀಷನ್ ಕೂಡ ಅಷ್ಟೇ, ಮತ್ತು ಇಂಟೀರಿಯರ್ ಕೂಡ ಅದು ಕೂಡ ತುಂಬಾ ವೆಲ್ ಮೇಂಟೈನ್ಡ್. ಅಂದರೆ ನೀವೇನು ಕೂಡ ಇದಕ್ಕೂ ಕೂಡ ಸ್ಪೆಂಡ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ಸ್ವಲ್ಪ ಸೀಟ್ ಕವರ್ ಪೀಲ್ ಆಗಿರುತ್ತೆ ಇದರಲ್ಲಿ, ಅದು ಪಕ್ಕದ ಸೀಟು, ಡ್ರೈವರ್ ಸೀಟ್ ಪಕ್ಕದ್ದು. ಮಾಡಲು ಸರ್ ಇದು?
ಸರ್ ಎರಡು ಸಾವಿರದ ಇಪ್ಪತ್ತು ಮಾಡಲು, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಅಪ್ ಟು ಡೇಟ್ ಇದೆ.
ಹಾಂ,
ಈ ವೆಹಿಕಲ್ ಬಂದು ನಿಮಗೆ ಸೆಕೆಂಡ್ ಓನರ್ ಆಗಿದೆ, ಮೈಸೂರಿಗಾಗಿದೆ ಸೆಕೆಂಡ್ ಓನರ್ಗೆ.
ಓಕೆ.
ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಇಪ್ಪತ್ತೈದು ಸಾವಿರ ಡಿಸ್ಕೌಂಟ್ ಮಾಡಿ ಮೂರುವರೆ ಕ್ಲೋಸ್ ಮಾಡ್ತೀನಿ ಸರ್. ಇದು ಮೂರುವರೆ ಲಕ್ಷ ಫೈನಲ್ ಕ್ಲೋಸ್ ಮಾಡ್ಕೊಡ್ತೀನಿ ಸರ್.
ಮೂರುವರೆ ಲಕ್ಷಕ್ಕೆ, ಮೂರು ಲಕ್ಷದ ಐವತ್ತು ಸಾವಿರಕ್ಕೆ. ಡೌನ್ ಪೇಮೆಂಟು ಸರ್ ಇದಕ್ಕೆ?
ಆಗುತ್ತೆ ಮೂರು ಮೂರು ಇಪ್ಪತ್ತ್ಮೂರು ಮೂವತ್ತು ಗಂಟೆ ಲೋನ್ ಆಗುತ್ತೆ. ಇನ್ನು ಮಿಕ್ಕಿದ ಕ್ಯಾಶ್ ಹಾಂ ಅಷ್ಟಿದ್ರೆ ಸಾಕು ಸರ್.
ಅಲ್ಲಿಗೆ ಇಪ್ಪತ್ತರಿಂದ ಮೂವತ್ತು ಸಾವಿರ ಡೌನ್ ಪೇಮೆಂಟು. ಓಕೆ, ನೆಕ್ಸ್ಟ್ ಸರ್ ಮತ್ತೊಂದು Ace Gold Plus K fifty three registered vehicle. So ನಾನು ನಿಮಗೆ ಬ್ಯಾಕ್ ಸೈಡ್ ಕೂಡ ಓಕೆ ಕಂಪ್ಲೀಟ್ ಗಾಡಿ ಕೂಡ ನಾವು ತೋರಿಸ್ಕೊಡ್ತೀವಿ.
ನೋಡಿ ಗಾಡಿ ತೋರಿಸಿ ಸರ್ ಇದು.
ಸೊ ಮತ್ತು ಟೈರ್ ಕಂಡೀಷನ್ ಕೂಡ ನೀವು ನೋಡ್ತಾ ಇರ್ಬೋದು, ಇದು ಕೂಡ ವೆಲ್ ಮೇಂಟೈನ್ಡ್ ಇರುತ್ತೆ. ಇಂಟೀರಿಯರ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಬನ್ನಿ ರೇಸ್ ಸೈಡು ನಾನು ನಿಮಗೆ ತೊಟ್ಟಿ ಕೂಡ ನಾನು ತೋರಿಸ್ಕೊಡ್ತೀನಿ. ಇದು ಕೂಡ ಅಷ್ಟೇ ತುಂಬಾ ವೆಲ್ ಮೇಂಟೈನ್ಡ್ ಅಂತಲೇ ಹೇಳ್ಬೋದು. ಪೂರ್ತಿ ಗಾಡಿ ಕೂಡ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಯಾರಾದರೂ ಕಂಟೈನರ್ ಟೈಪಲ್ಲಿ ಬೇಕು ಅನ್ನೋರಿಗೆ ಇದು ಕೂಡ ಒಳ್ಳೆ ಆಪ್ಷನಲ್ಲಿ ಇರುತ್ತೆ. ಬನ್ನಿ ಈಗ ಇದ್ರ ಬಗ್ಗೆ ಡೀಟೇಲ್ ಕೂಡ ತಿಳ್ಕೊಳ್ಳೋಣ. ಮಾಡಲು ಸರ್ ಇದು?
ಸರ್ ಮಾಡಲು ಬಂದು ಎರಡು ಸಾವಿರದ ಇಪ್ಪತ್ತೆರಡು.
ಓಕೆ.
ಈ ವೆಹಿಕಲ್ಗೆ ಎಫ್ ಸಿ ಇನ್ಶೂರೆನ್ಸ್ ಎರಡು ಫ್ರೆಶ್ ಬರುತ್ತೆ.
ಹ್ಞೂ ಹ್ಞೂ
ಈ ವೆಹಿಕಲ್ ಬಂದು ನಾಲ್ಕು ಎಪ್ಪತ್ತೈದು ಹೇಳ್ತಾ ಇದ್ದೀನಿ. ಇಪ್ಪತ್ತೈದು ಸಾವಿರ ಡಿಸ್ಕೌಂಟ್ ಮಾಡಿ ನಾಲ್ಕೂವರೆಗೆ ಫೈನಲ್ ಕ್ಲೋಸ್ ಮಾಡ್ತೀನಿ ಸರ್ ಇದು.
ನಾಲ್ಕು ಲಕ್ಷದ ಐವತ್ತು ಸಾವಿರಕ್ಕೆ.
ಹಾಂ ನಾಲ್ಕೂವರೆಗೆ ಫೈನಲ್ ನಾವು ಕ್ಲೋಸ್ ಮಾಡ್ಕೊಡ್ತೀವಿ. ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್ ಬರುತ್ತೆ ಸರ್.
ಓಕೆ, ಡೌನ್ ಪೇಮೆಂಟ್ ಸರ್ ಈ ಗಾಡಿಗೆ
ಡೌನ್ ಪೇಮೆಂಟ್ ಒಂದು ನಲ್ವತ್ತೈವತ್ತು ಸಾವಿರ ಇದ್ರೆ ಸಾಕು ಸರ್ ಇದು.
ಎಷ್ಟು ಓಡಿದೆ ಅಂದರೆ ಇದು?
ಸರ್ ಇದೊಂದು ನಲ್ವತ್ತೈದು ಸಾವಿರ ಏನಾರು ರನ್ ಆಗಿದೆ.
ನಲವತ್ತೈದು ಸಾವಿರ ರನ್ ಆಗಿರುತ್ತೆ.
ಹೌದು
ಓಕೆ, ನೆಕ್ಸ್ಟ್ ಮತ್ತೊಂದು Ace Gold K sixteen registered vehicle.
Sir. ನೀವು ಈಗ ಏನು ನೋಡಿದ್ರೆ ವೆಹಿಕಲ್ಲು ಅವೆಲ್ಲ ಡೀಸೆಲ್ ವೇರಿಯಂಟ್ ವೆಹಿಕಲ್ಲು.
ಹಾಂ, ಓಕೆ.
ಸುಪ್ರೋಯಿಂದ ಹಿಡಿದು ಈ ವೆಹಿಕಲ್ ಗಂಟ ಕಂಟೈನರ್ ಏನು ನೋಡಿದಿರಾ ಅವೆಲ್ಲ ಡೀಸೆಲ್ ವೇರಿಯಂಟು. ಈ ಎರಡು ವೆಹಿಕಲ್ ಬಂದು ಪೆಟ್ರೋಲ್ ವೇರಿಯಂಟು, ಎರಡು ಪೆಟ್ರೋಲ್ ವೇರಿಯಂಟು.
ಹ್ಞೂ ಹ್ಞೂ ಓಕೆ, ಇವೆರಡು ಕೂಡ ಪೆಟ್ರೋಲು. ಓಕೆ, ಡೀಸೆಲ್ ಬೇಕಂದರೆ ಡೀಸೆಲ್, ಪೆಟ್ರೋಲ್ ಬೇಕಾದ್ರೆ ಪೆಟ್ರೋಲು ಕೂಡ ಸಿಗುತ್ತೆ.
ಹಾಂ ನಿಮಗೆ ಈ ಗಾಡಿ ಏನು ತೋರಿಸಿದ್ದೀನಿ ಅವೆಲ್ಲ ಡೀಸೆಲು, ಇವೆರಡು ಗಾಡಿ ಪೆಟ್ರೋಲ್ ಸರ್.
ಹ್ಞೂ ಓಕೆ, ಇದು ಬಂದು ನಿಮಗೆ ಕೆ ಸಿಕ್ಸ್ಟೀನ್ ರಿಜಿಸ್ಟರ್ಡ್ ವೆಹಿಕಲು. ನಾನು ನಿಮಗೆ ಟೈರ್ ಕಂಡೀಷನ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಇಂಟೀರಿಯರ್ ಕೂಡ ನೀವು ನೋಡ್ತಾ ಇರ್ಬೋದು. ಸೀಟ್ ಕವರ್ ಎಲ್ಲನೂ ಕೂಡ ಒಳ್ಳೆ ಕಂಡೀಷನ್ ಇರುತ್ತೆ, ಏನು ಕೂಡ ಪೀಲ್ ಆಗಿರೋದಿಲ್ಲ. ಮತ್ತು ರೇಸ್ ಸೈಡ್ ಅಂದರೆ ಬ್ಯಾಕ್ ಸೈಡಲ್ಲಿ ನಾನು ನಿಮಗೆ ತೊಟ್ಟಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮಾಡಲು ಸರ್ ಇದು?
ಸರ್ ಮಾಡಲು ಬಂದು ಟ್ವೆಂಟಿ ಒನ್ ಮಾಡಲು.
ಓಕೆ.
ಇದಕ್ಕೆ ಎಫ್ ಸಿ ಇದೆ, ಇನ್ಶೂರೆನ್ಸ್ ಫ್ರೆಶ್ ಆಗಿ ಮಾಡ್ಕೊಡ್ತೀವಿ.
ಹ್ಞೂ
ಸೆಕೆಂಡ್ ಓನರ್ ಇದು, Mysuru Mandya R T O ಆಗಿದೆ ಇದು.
okay. ಹ್ಞೂ
ಈ ವೆಹಿಕಲ್ ಬಂದು ಮೂರುವರೆ ಲಕ್ಷ ಹೇಳ್ತಾ ಇದೀವಿ ಸರ್. ಇಪ್ಪತ್ತು ಸಾವಿರ ಡಿಸ್ಕೌಂಟ್ ಮಾಡಿ ಮೂರು ಮೂವತ್ತಕ್ಕೆ ಫೈನಲ್ ಕ್ಲೋಸ್ ಮಾಡ್ಕೊಡ್ತೀವಿ ಸರ್.
ಓಕೆ, ಮೂರು ಲಕ್ಷದ ಮೂವತ್ತು ಸಾವಿರ. ಎಷ್ಟು ಓಡಿದೆ?
ಮೂರು ಲಕ್ಷ ಲೋನ್ ಆಗುತ್ತೆ, ಮೂವತ್ತು ಸಾವಿರ ಕ್ಯಾಶ್ ಇದ್ರೆ ಸಾಕು ಸರ್.
ಹಾಂ, ಓಕೆ, ಎಷ್ಟು ಓಡಿದೆ ಸರ್ ಇದು?
ಸರ್ ಗಾಡಿ ಕೆತ್ತ ಬಾ, ಮೂವತ್ತು ಸಾವಿರ ಹೊಡಿದೆ.
ಮೂವತ್ತು ಸಾವಿರ. ಓಕೆ, ಮೂವತ್ತು ಸಾವಿರ ಕಿಲೋಮೀಟ್ರ್ ಓಡಿರೋಂಥದ್ದು, ಮೂವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ಸಿಗುತ್ತೆ.
ಏಕೆ ತಬಕ್ಕು ಚಲಿ
ಸೊ ಮತ್ತೊಂದು Ace Gold K sixteen registered vehicle ಇದು. ಇದು ಇದ್ರ ಬಗ್ಗೆ ಕೂಡ ನಾವು ಡೀಟೇಲ್ ತಿಳಿಸ್ಕೊಡ್ತೀವಿ. ಅದಕ್ಕೆ ಮುಂಚೆ ಒಂದ್ಸಲ ಗಾಡಿನ ತೋರಿಸ್ಕೊಳ್ತೀನಿ.
ಗಾಡಿ ಚೆನ್ನಾಗಿ
ಸೊ ಟೈರ್ ಕಂಡೀಷನ್ ಕೂಡ ನೀವು ನೋಡ್ತಾ ಇರ್ಬೋದು. ಮತ್ತು ಇಂಟೀರಿಯರ್ ಕೂಡ ಸೀಟ್ ಕವರ್ ಎಲ್ಲನೂ ಕೂಡ ಒಳ್ಳೆ ಕಂಡೀಷನಲ್ಲಿ ಇರುತ್ತೆ. ಇಂಟೀರಿಯರ್ ಕೂಡ ನೀವು ಕಂಪ್ಲೀಟಾಗಿ ನೋಡ್ತಾ ಇದ್ದೀರಾ. ಮತ್ತು ರೇಸ್ ಸೈಡ್ ಅಂದರೆ ಬ್ಯಾಕ್ ಸೈಡಲ್ಲಿ ನಾನು ನಿಮಗೆ ತೊಟ್ಟಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮಾಡಲು ಸರ್ ಇದು?
ಸರ್ ಮಾಡಲು ಬಂದು ಎರಡು ಸಾವಿರದ ಇಪ್ಪತ್ತೆರಡು.
ಹ್ಞೂ
ಈ ವೆಹಿಕಲ್ಗೆ ಎಫ್ ಸಿ ಇನ್ಶೂರೆನ್ಸ್ ಎರಡು ನಾವು ಫ್ರೆಶ್ ಆಗಿ ಮಾಡಿಸ್ಕೊಡ್ತೀವಿ. ಈ ವೆಹಿಕಲ್ ಬಂದು ಮೂರು ಲಕ್ಷ ಅರವತ್ತು ಸಾವಿರ ಹೇಳ್ತಾ ಇದ್ದೀವಿ. ಇಪ್ಪತ್ತು ಸಾವಿರ ಡಿಸ್ಕೌಂಟ್ ಮಾಡಿ ಮೂರು ನಲ್ವತ್ತಕ್ಕೆ ಕ್ಲೋಸ್ ಮಾಡ್ತೀವಿ. ಮೂರು ಲಕ್ಷ ಲೋನ್ ಆಗುತ್ತೆ.
ಓಕೆ, ಇದು ಸೆಕೆಂಡ್ ಓನರಾ ಸಿಂಗಲ್?
ನಲ್ವತ್ತು ಸಾವಿರ ರೂಪಾಯಿ ಕ್ಯಾಶ್ ಇದ್ರೆ ಸಾಕು ಸರ್ ಇದು. ಇಲ್ಲ, ಸಿಂಗಲ್ ಓನರ್ ಇದು.
ಸಿಂಗಲ್ ಓನರ್. ಓಡಿರೋ ಸರ್ ಇದು?
ಸರ್ ಇದೊಂದು ಮೂವತ್ತು ಸಾವಿರ ಹೊಡಿದೆ ಸರ್.
ಓಕೆ, ಏನು ಮೈಲೇಜ್ ಬರುತ್ತೆ ಸರ್ ಪೆಟ್ರೋಲ್ದೆಲ್ಲ?
ಸರ್ ಮೈಲೇಜು ನಿಮ್ಗೆ ಹದಿನೈದರ ಮೇಲೆ ಇಪ್ಪತ್ತರ ಒಳಗಡೆ ಬರುತ್ತೆ ಸರ್ ಮೈಲೇಜ್ ಅಷ್ಟು ಬರುತ್ತೆ.
ಪೆಟ್ರೋಲಲ್ಲಿ ಅಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು. Okay sir, okay sir.
ಹದಿನೈದರ ಮೇಲೆ ಇಪ್ಪತ್ತರ ಒಳಗಡೆ ಬರುತ್ತೆ.
Tata Ace Zip X K zero nine ಅಂದರೆ ಇದು ಕೂಡ ನಿಮಗೆ ಲೋಕಲ್ ಮೈಸೂರು ರಿಜಿಸ್ಟರ್ಡ್ ವೆಹಿಕಲ್. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಹಿಂದೆ ಇರುವಂಥ ತೊಟ್ಟಿ ಕೂಡ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಟೈರ್ ಕಂಡೀಷನ್ ಕೂಡ ಅಷ್ಟೇ. ಮತ್ತು ಇಂಟೀರಿಯರ್ ಕೂಡ ಒಂದ್ಸಲ ನೋಡ್ಕೊಳ್ಳೋಣ. ಇಲ್ಲೆಲ್ಲ ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ತಡವಾಗಿ ನಾವು ವಿಡಿಯೋ ಮಾಡ್ತಾ ಇದ್ದೀವಿ, ದಯವಿಟ್ಟು ಕ್ಷಮೆ ಇರಲಿ. ಸೊ ನೀವು ನೋಡ್ತಾ ಇರ್ಬೋದು, ಇಂಟೀರಿಯರ್ ಕೂಡ ವೆಲ್ ಮೇಂಟೈನ್ಡ್ ಇರುತ್ತೆ. ಮಾಡಲು ಸರ್ ಇದು?
ಸರ್ ಇದು ಎರಡು ಸಾವಿರದ ಹತ್ತೊಂಬತ್ತು ಮಾಡಲು.
ಓಕೆ,
ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಅಪ್ ಟು ಡೇಟ್ ಇದೆ.
ಹ್ಞೂ ಹ್ಞೂ ಓಕೆ,
ಸಿಂಗಲ್ ಓನರ್ ವೆಹಿಕಲ್ ಇದು. ಈ ವೆಹಿಕಲ್ ಬಂದು ಒಂದು ತೊಂಬತ್ತೈದು ಹೇಳ್ತಾ ಇದ್ದೀವಿ. ಹದಿನೈದು ಸಾವಿರ ಡಿಸ್ಕೌಂಟ್ ಮಾಡಿ ಒಂದು ಎಂಬತ್ತಕ್ಕೆ ಕ್ಲೋಸ್ ಮಾಡ್ಕೊಡ್ತೀವಿ ಸರ್.
ಒಂದು ಎಂಬತ್ತಕ್ಕೆ. ಎಷ್ಟು ಓಡಿದೆ ಸರ್ ಇದು?
ಸರ್ ಓಡಿದೆ ಒಂದು ನಲ್ವತ್ತು ನಲ್ವತ್ತೈದು ಸಾವಿರ ಏನೋ ಓಡಿದೆ.
ಮೈಲೇಜ್ ಎಲ್ಲ?
ಮೂವತ್ತು ಮೂವತ್ತು ಸಾವಿರ ಚಿಲ್ಲರೆ ಓಡಿದೆ.
ಓಕೆ,
ಮೈಲೇಜ್ ಬರುತ್ತೆ ಸರ್ ಒಂದು ಇಪ್ಪತ್ತು ಇಪ್ಪತ್ತೈದು ಬರುತ್ತೆ.
ಪಾಸಿಂಗ್ ಟನ್ ಎಲ್ಲ ಸರ್ ಇವಕ್ಕೆಲ್ಲ ಏನು ಬರ್ಬೋದು?
ಮಾಮೂಲಿ ಒಂದು ಟನ್ ಹಾಕ್ಬೋದು ಸರ್.
ಒನ್ ಟನ್ ಹಾಕ್ಬೋದು.
ಒಂದು ಟನ್ ಹಾಕ್ಬೋದು.
ಓಕೆ, ಎಷ್ಟಾದ್ರೆ ಪ್ರೈಸ್ ಇದು?
ಇದು ಒಂದು ತೊಂಬತ್ತೈದು ಹೇಳ್ತಾ ಇದ್ದೀನಿ.
ಹ್ಞೂ
ಹದಿನೈದು ಸಾವಿರ ಡಿಸ್ಕೌಂಟ್ ಮಾಡಿ ಒಂದು ಎಂಬತ್ತು ಕ್ಲೋಸ್ ಮಾಡ್ಕೊಡ್ತೀವಿ ಸರ್.
ಓಕೆ ಸರ್, ಇದಕ್ಕೇನಾದರೂ ಲೋನ್ ಆಗುತ್ತಾ?
ಆಗುತ್ತೆ ಸರ್, ಒಂದು ಲಕ್ಷ ಆಗುತ್ತೆ ಸರ್ ಲೋನ್.
ಎಷ್ಟು ಡೌನ್ ಪೇಮೆಂಟ್?
ಇನ್ನು ಮಿಕ್ಕಿದ ಕ್ಯಾಶ್ ಕಟ್ಟಬೇಕು.
ಓಕೆ, ಒಂದು ಲಕ್ಷ ಲೋನ್ ಆಗುತ್ತೆ.
ಹೌದು.
ಓಕೆ, ಸೊ ನೋಡಿ, ಯಾರಾದರೂ ಇಂಟ್ರೆಸ್ಟ್ ಇರೋರಿದ್ದರೆ ಇದಕ್ಕೂ ಕೂಡ ನೀವು ಕರೆ ಮಾಡ್ಬೋದು. ಸೊ ನೆಕ್ಸ್ಟು ಇವಾಗ ಮತ್ತೊಂದು ಗಾಡಿ ಯಾವುದಪ್ಪ ಇದು ಅಂದರೆ Tata Ace Zip K zero nine ಅಂದರೆ ಲೋಕಲ್ ಮೈಸೂರು ಪಾಸಿಂಗ್ ವೆಹಿಕಲ್ ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಇಂಟೀರಿಯರ್ ಕೂಡ ನೀವು ನೋಡ್ತಾ ಇರ್ಬೋದು, ಇಂಟೀರಿಯರ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಟೈರ್ ಕಂಡೀಷನ್ ಕೂಡ ಅಷ್ಟೇ. ಮತ್ತು ನಾನು ನಿಮಗೆ ರೇಸ್ ಸೈಡು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ರೇಸ್ ಸೈಡು ಕೂಡ ವೆಲ್ ಮೇಂಟೈನ್ ಇರುತ್ತೆ.
ಸಾಲ್ಟಾ ಸರ್ ಖಾಲಿ.
ಮಾಡಲು ಸರ್ ಇದು?
ಸರ್ ಮಾಡಲು ಬಂದು ಎರಡು ಸಾವಿರದ ಹದಿನೇಳು, ಸೆಕೆಂಡ್ ಓನರ್ ಆಗಿದೆ.
ಓಕೆ, ಹ್ಞೂ ಹ್ಞೂ
ಈ ವೆಹಿಕಲ್ ಬಂದು ಇನ್ಶೂರೆನ್ಸ್ ಫ್ರೆಶ್ ಆಗಿ ಬರುತ್ತೆ. ಎಫ್ ಸಿ ಆಲ್ರೆಡಿ ಇದೆ.
ಓಕೆ
ಈ ವೆಹಿಕಲ್ ಬಂದು ಒಂದು ಅರವತ್ತು ಹೇಳ್ತಾ ಇದ್ದೀನಿ. ಹತ್ತು ಸಾವಿರ ಡಿಸ್ಕೌಂಟ್ ಮಾಡಿ ಒಂದೂವರೆ ಕ್ಲೋಸ್ ಮಾಡ್ಕೊಡ್ತೀನಿ ಸರ್.
ಓಕೆ, ಒಂದು ಲಕ್ಷದ ಐವತ್ತು ಸಾವಿರ, ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ. ಓಡಿರೋದಲ್ಲ ಸರ್ ಇವು?
ಇದು ಓಡಿದೆ ಸರ್ ನಲ್ವತ್ತು ನಲ್ವತ್ತೈದು ಐವತ್ತು ಸಾವಿರ ಓಡಿದೆ ಸರ್.
ಓಕೆ, ಮೈಲೇಜ್ ಎಲ್ಲ ಇದು?
ಮೈಲೇಜ್ ಬರುತ್ತೆ ಇಪ್ಪತ್ತರ ಮೇಲೆ ಬರುತ್ತೆ.
ಓಕೆ, ಪಾಸಿಂಗ್ ಟನ್ ಏನಿರುತ್ತೆ ಸರ್ ಇದ್ರದಲ್ಲ?
ಮಾಮೂಲಿ ಸರ್ ಏಳ್ನೂರು ಎಂಟುನೂರು ಕೆ ಜಿ ಒಂದು ಟನ್ ಗಂಟೆನೂ ಹಾಕ್ಬೋದು ಸರ್, ಏನೂ ಪ್ರಾಬ್ಲಮ್ ಇಲ್ಲ.
ಒನ್ ಟನ್ವರೆಗೂ ಕೂಡ ಹಾಕ್ಬೋದು.
ಹಾಂ,
ಓಕೆ, ಇದಕ್ಕೇನಾದರೂ ಲೋನು ಸರ್?
ಲೋನ್ ಆಗುತ್ತೆ ಒಂದು ಎಂಬತ್ತು ಸಾವಿರ ಆಗುತ್ತೆ sir.
Okay, next sir Ace Mega. ತುಂಬ ಜನ ಕಮೆಂಟ್ ಮಾಡ್ತಾನೆ ಇರ್ತಾರೆ ಸರ್ ಏಸ್ ಮೆಗಾ ಇದೆ ಅಂತ.
ಸರ್ ಗಾಡಿ ಫುಲ್ ತೋರಿಸಿ ಸರ್.
ಓಕೆ, ಕೆ ಎಲ್ ಲೆವೆನ್ ಅಂದರೆ ಇದು ಕೂಡ ನಿಮಗೆ ಮಂಡ್ಯ ರಿಜಿಸ್ಟರ್ಡ್ ವೆಹಿಕಲ್, ಸಕ್ಕರೆ ನಾಡು ಮಂಡ್ಯ ರಿಜಿಸ್ಟರ್ಡ್ ವೆಹಿಕಲ್ ಇದಾಗಿರುತ್ತೆ. ಪೂರ್ತಿ ಗಾಡಿ ಕೂಡ ನೋಡ್ತಾ ಇರ್ಬೋದು, ಪೂರ್ತಿ ಗಾಡಿ ಕೂಡ ವೆಲ್ ಮೇಂಟೈನ್ಡ್ ಇರುತ್ತೆ. ಟೈರ್ ಕಂಡೀಷನ್ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಇಂಟೀರಿಯರ್ ಕೂಡ ನೀವು ನೋಡ್ತಾ ಇರ್ಬೋದು, ಇಂಟೀರಿಯರ್ ಕೂಡ ನೀಟ್ಲಿನೇ ಮೇಂಟೈನ್ ಮಾಡಿದ್ದಾರೆ. ನೀವೇನು ಕೂಡ ಸ್ಪೆಂಡ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ಮತ್ತು ಹಿಂದ್ಗಡೆ ಇರುವಂಥ ತೊಟ್ಟಿ ಕೂಡ ನಾನು ಕಂಪ್ಲೀಟ್ ಆಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮಾಡಲು ಸರ್ ಇದು?
ಸರ್ ಇದು ಎರಡು ಸಾವಿರದ ಹತ್ತೊಂಬತ್ತು ಮಾಡಲು ವೆಹಿಕಲು, ಏಯ್ಟೀನಲ್ಲಿ ಬಂದು ನೈನ್ಟೀನಲ್ಲಿ ರಿಜಿಸ್ಟರ್ ಆಗೈತೆ.
ಓಕೆ, ಹ್ಞೂ ಹ್ಞೂ ಓಕೆ
ಸಿಂಗಲ್ ಓನರ್ ವೆಹಿಕಲು. ಈ ವೆಹಿಕಲ್ಗೆ ಟೈರ್ ಅವ್ರಿಗೆ ಹೇಳಿದ್ದು ಟೈರ್ಗಳು ಬಂದಿಲ್ಲ ಅಂದ್ಬಿಟ್ಟು ಇದು ಮಾಡೋರೆ. ನಾಲ್ಕು ಟೈರು ನಾವು ಹೊಸ್ದಾಗಿ ಹಾಕ್ಸ್ಕೊಡ್ತೀವಿ ಇದಕ್ಕೆ.
ಓಕೆ
ಇಲ್ಲ ನೀವು ವ್ಯಾಪಾರ ಮಾಡೋ ಟೈಮಲ್ಲಿ ಇಲ್ಲ ಸರ್ ನಾವು ಹಾಕಿಸ್ಕೋತೀವಿ ಅಂದರೆ ಅದೇ ದುಡ್ಡು ನಾನು ಡಿಸ್ಕೌಂಟ್ ಮಾಡ್ಕೊಡ್ತೀನಿ ನಾನು.
ಹ್ಞೂ ಹ್ಞೂ
ಈ ವೆಹಿಕಲ್ಗೆ ಇನ್ಶೂರೆನ್ಸ್ ಎಫ್ ಸಿ ಎರಡು ಫ್ರೆಶ್ಶು, ನಿಮಗೆ ನಾಲ್ಕು ಟೈರ್ ಹೊಸ್ದಾಗಿ ಹಾಕ್ಸ್ಕೊಡ್ತೀವಿ ನಾವು. ಇದು ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀವಿ. ಇಪ್ಪತ್ತೈದು ಸಾವಿರ ಡಿಸ್ಕೌಂಟ್ ಮಾಡಿ ಮೂರು ಲಕ್ಷಕ್ಕೆ ಕ್ಲೋಸ್ ಮಾಡ್ಕೊಡ್ತೀನಿ ಸರ್.
ಮೂರು ಲಕ್ಷಕ್ಕೆ, ತ್ರೀ ಲ್ಯಾಕ್ಸ್ಗೆ.
ಹಾಂ, ನಾಲ್ಕು tyre F C insurance fresh.
ಎಷ್ಟು ಹೊಡಿರ್ಬೋದು ಸರ್ ಇದು?
ಸರ್ ಓಡಿದೆ ನಲ್ವತ್ನಾಲ್ಕು ಸಾವಿರ ಏನೋ ಓಡಿದೆ ಸರ್.
ಓಕೆ, ನಲ್ವತ್ನಾಲ್ಕು ಸಾವಿರ. Passing Ton
Single owner.
ಸರ್ ಹಾಕ್ಬೋದು, ಒಂದೂವರೆ ಟನ್ ಎರಡು ಟನ್ ಹಾಕ್ಬೋದು ಸರ್ ಆರಾಮಾಗಿ.
ಓಕೆ ಸರ್, ಇದಕ್ಕೆ ಲೋನು?
ಲೋನ್ ಆಗುತ್ತೆ ಸರ್, ಹೆಚ್ಚು ಕಡಿಮೆ ಒಂದು ಎರಡೂವರೆ ಮೇಲೆ ಲೋನ್ ಆಗುತ್ತೆ.
ಎರಡೂವರೆ ಲಕ್ಷದ ಮೇಲೆ ಲೋನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
ಲೋನ್ ಆಗುತ್ತೆ.
ಅಲ್ಲಿಗೆ ಕಡಿಮೆ ಡೌನ್ ಪೇಮೆಂಟಲ್ಲಿ ಏಸ್ ಮೆಗಾ ಬೇಕು ಅನ್ನೋರಿಗೆ ಅದು ಕೂಡ ಇಲ್ಲಿ ಸಿಗುತ್ತೆ.
ಗಾಡಿ ಸೂಪರ್ ಆಗಿದೆ, ಮಾತಾಡೋಂಗಿಲ್ಲ ಸರ್. ನಾಲ್ಕು ಟೈರು ಹಾಕ್ಸ್ಕೊಡ್ತೀನಿ ಸರ್.
ಓಕೆ, ನೆಕ್ಸ್ಟು ಸರ್, ಈ ಗಾಡಿ ಯಾವ್ದು ಸರ್ ಇದು?
ಇದು ಜನನ್ನು ತೋರಿಸಿ ಸರ್ ಒಂದ್ಸತಿ ಗಾಡಿ.
Xenon. Okay, K zero nine registered vehicle Xenon ಇದು. ನನಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತೀನಿ. ಟೈರ್ ಕಂಡೀಷನ್ ಕೂಡ ನೀವು ನೋಡ್ತಾ ಇರ್ಬೋದು. ಮತ್ತು ರೇಸ್ ಸೈಡಲ್ಲಿ ರೇಸ್ ಸೈಡಲ್ಲಿ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ತೊಟ್ಟಿಲಿ ತೊಟ್ಟಿ ಎಲ್ಲನೂ ಕೂಡ ಯಾವ ರೀತಿ ಕಂಡೀಷನಲ್ಲಿ ಇರುತ್ತೆ ಅಂತ. ಮತ್ತು ಬನ್ನಿ ಇಂಟೀರಿಯರ್ ಕೂಡ ನೋಡ್ಕೊಳ್ಳೋಣ. ಇಂಟೀರಿಯರ್ ಕೂಡ ತುಂಬಾ ವೆಲ್ ಮೇಂಟೈನ್ಡ್ ಇರುತ್ತೆ. ನೀವೇನು ಕೂಡ ಸ್ಪೆಂಡ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ಸ್ವಲ್ಪ ಸೀಟ್ ಕವರ್ ಪೀಲ್ ಆಗಿದೆ ಡ್ರೈವರ್ ಸೈಡ್ದು. ಇದು ಬಂದು ಕ್ಸೆನಾನ್ ಪಿಕಪ್ ಗಾಡಿ ಇದು. Three litre turbo engine.
ಹೌದು ಸರ್, ಇದು ಬಂದು ಹದಿನೈದಲ್ಲಿ ಬಂದು ಹದಿನಾರು ರಿಜಿಸ್ಟರ್ ಆಗಿದೆ.
Okay, model sir ಇದು? ಹ್ಞೂ okay ಹ್ಞೂ ಹ್ಞೂ
Single owner vehicle, F C insurance ಎಲ್ಲ ಅಪ್ ಟು ಡೇಟ್ ಇದೆ. ಈ ವೆಹಿಕಲ್ ಬಂದು ಮೂರು ಅರವತ್ತೈದು ಹೇಳ್ತಾ ಇದ್ದೀವಿ. ಹದಿನೈದು ಸಾವಿರ ಡಿಸ್ಕೌಂಟ್ ಮಾಡಿ ಮೂರುವರೆಗೆ ಫೈನಲ್ ಕ್ಲೋಸ್ ಮಾಡ್ಕೊಡ್ತೀನಿ ಸರ್.
ಓಕೆ, ಮೂರು ಲಕ್ಷದ ಐವತ್ತು ಸಾವಿರ, ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ. ಎಷ್ಟು ಓಡಿರ್ಬೋದು ಸರ್ ಇದು?
ಸರ್ ಓಡಿದೆ ಒಂದು ಲಕ್ಷ ಹತ್ತು ಸಾವಿರ ಓಡಿದೆ ಸರ್.
ಓಕೆ, ಏನು ಮೈಲೇಜ್ ಎಕ್ಸ್ಪೆಕ್ಟ್ ಮಾಡ್ಬೋದು ಇದರಲ್ಲಿ?
ಸರ್ ಮೈಲೇಜ್ ಒಂದು ಹನ್ನೆರಡು ಹದಿಮೂರು ಬರುತ್ತೆ sir.
Okay, passing ton sir ಇದ್ರದ್ದು?
ಸರ್ ಹಾಕ್ಬೋದು, ನಾಲ್ಕು ಟನ್ ಹಾಕಿದ್ರು ಗಾಡಿ ಎಳುತ್ತೆ. R T O rules ಪ್ರಕಾರ ಒಂದು ಎಂಟುನೂರೇನೋ ಇದೆ ಸರ್.
okay ಓಕೆ, ಸರಿ ಸರ್. ಅಂದರೆ ಇದು ಗಾಡಿ ಹೆವಿ ಪವರ್ಫುಲ್ ಗಾಡಿ ಅಲ್ಲ?
ಹೆವಿ ದೊಡ್ಡ ಗಾಡಿ ಸರ್, ಬುಲೋರ್ ಲೆಕ್ಕದಲ್ಲಿ ಇರುತ್ತೆ sir.
Okay, next sir Ashok Leyland. Okay, ಹಾಂ ಹಾಂ okay ಹಾಂ ಹಾಂ
Sir Ashok Leyland Dost single owner, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ರಿಜಿಸ್ಟರ್ ಆಗೈತೆ. ಇದಕ್ಕೆ F C insurance F C already ಇದೆ, ಇನ್ಶೂರೆನ್ಸ್ ನಾವೇ ಫ್ರೆಶ್ ಆಗಿ ಕಟ್ಕೊಡ್ತೀವಿ.
ಓಕೆ ಓಕೆ, ಪೂರ್ತಿ ವೆಹಿಕಲ್ ಕೂಡ ನಾವು ತೋರಿಸ್ಕೊಡ್ತಾ ಇರ್ತೀವಿ.
ವೆಹಿಕಲ್ ಒಂದ್ಸತಿ ತೋರಿಸಿ ಸರ್.
ಸೊ ನೀವು ನೋಡ್ತಾ ಇರ್ಬೋದು ಟೈರ್ ಕಂಡೀಷನ್ ಆಗಿರ್ಬೋದು, ಮತ್ತು ಇಂಟೀರಿಯರ್ ಕೂಡ ಯಾವ ರೀತಿ ಕಂಡೀಷನಲ್ಲಿ ಇರುತ್ತೆ, ಯಾವ ರೀತಿ ಮೇಂಟೈನ್ ಮಾಡಿದ್ದಾರೆ ಅಂತ ನಿಮ್ಗೊಂದು ಐಡಿಯಾ ಬರುತ್ತೆ. ಮತ್ತು ನೀವು ಬ್ಯಾಕ್ ಸೈಡಲ್ಲಿ ತೊಟ್ಟಿ ಕೂಡ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಒಳ್ಳೆ ಹೈಗೇಜ್ ಮೆಟೀರಿಯಲಲ್ಲೇ ಮಾಡಿದ್ದಾರೆ ಇದು. ಮಾಡೆಲ್ ಯಾವುದಂದ್ರೆ ಇದು?
Sir twenty one single owner ಸರ್.
owner ಎಷ್ಟು ಓಡಿದೆ ಸರ್ ಇದು?
ಅರವತ್ತೇಳು ಸಾವಿರ ಏನೋ ಓಡಿದೆ ಗಾಡಿ.
ಮೈಲೇಜ್ ಎಲ್ಲ ಸರ್?
ಸರ್ ಮೈಲೇಜ್ ಬರುತ್ತೆ ಹದಿನಾಲ್ಕು ಹದಿನೈದು ಬರುತ್ತೆ sir mileage.
Okay, passing ton ಎಷ್ಟಿದೆ ಎಷ್ಟಿದೆ sir?
Passing ton sir ಹಾಕ್ರಿದು ಎರಡೂವರೆ ಟನ್ ಮೂರು ಟನ್ ಆರಾಮಾಗಿ ಎಳುತ್ತೆ.
ಹ್ಞೂ
ಪಾಸಿಂಗ್ ಆರ್ ಟಿ ಒ ಒಂದು ಸಾವಿರದ ನಾನ್ನೂರು ಒಂದೂವರೆ ಟನ್ ಏನೋ ಇದೆ ಸರ್.
ಓಕೆ, ಏನು ಪ್ರೈಸ್ ಹೇಳ್ತಾ ಇದ್ದೀರಾ ಸರ್? ಒಳ್ಳೆ ಪ್ರೈಸ್ ಹೇಳಿ ಸರ್.
ಪ್ರೈಸ್ ಬಂದಿದ್ದು ಆರು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಫೈನಲ್ ಕ್ಲೋಸ್ ಮಾಡ್ಕೊಡ್ತೀನಿ ಸರ್, final close
ಆರು ಲಕ್ಷದ ಎಂಬತ್ತೈದು ಸಾವಿರಕ್ಕೆ. Okay, down payment sir ಮತ್ತೆ ಇದಕ್ಕೆ?
ಸರ್. ಇದಕ್ಕೆ ಆರು ಲಕ್ಷ ಲೋನೇ ಆಗುತ್ತೆ, ಎಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಇದ್ರೆ ಸಾಕು ಸರ್.
ಎಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಇದ್ದರೆ ನೀವು?
ಈ ವೆಹಿಕಲ್ಲು ಬೇರೆಯವ್ರು ಏಳು ಏಳುವರೆ ಏಳು ಕಾಲು ಎಂಟು ಲಕ್ಷನೂ ಹೇಳ್ತಾರೆ.
ಹ್ಞೂ ಹ್ಞೂ
ನಾವು ಕೊಡೋ ಉದ್ದೇಶದಿಂದ ಹೇಳ್ತಾ ಇರೋದು, ನಾನೇ ಸಂಚಾರಿ ಚಾನಲ್ ಕಡೆಯಿಂದ ಬಂದೆ ಆರು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ, ಅದರಲ್ಲೂ ಐದು ಸಾವಿರ ಡಿಸ್ಕೌಂಟ್ ಮಾಡಿ ಆರು ಎಂಬತ್ತಕ್ಕೆ ಫೈನಲ್ ಕ್ಲೋಸ್ ಮಾಡ್ತೀನಿ. ಅದಕ್ಕಿಂತ ಒಂಚೂರು ಕಡಿಮೆ ಆದರೂ ಕೊಡಲ್ಲ ಸರ್, ಫೈನಲ್ ರೇಟು.
ಓಕೆ, ಆರು ಲಕ್ಷದ ಎಂಬತ್ತು ಸಾವಿರ ಫೈನಲ್ ಪ್ರೈಸು, ಒಂದು ರೂಪಾಯಿನೂ ಕಡಿಮೆ ಇರೋದಿಲ್ಲ ಅದರಲ್ಲಿ.
ಹಾಂ
ಸೊ ನೆಕ್ಸ್ಟ್ ಇವ್ರ ಹತ್ರ ನೀವು ನೋಡ್ತಾ ಇರ್ಬೋದು ಬರೀ ಇಂಟ್ರಾ ಸುರಿಮಳೆನೇ ಇರುತ್ತೆ. ಅಂಥದ್ರಲ್ಲಿ Intra V ten K eleven ಅಂದರೆ ಮಂಡ್ಯ ರಿಜಿಸ್ಟರ್ಡ್ ವೆಹಿಕಲ್. ಇದ್ರ ಬಗ್ಗೆ ಡೀಟೇಲ್ ಸರ್ ಇದು?
ಸರ್ ಇಂಟ್ರಾ ವಿ ಟೆನ್ ಬಂದು ನಾಲ್ಕು ವೆಹಿಕಲ್ ಇದೆ. ಇದು ಸೆಕೆಂಡ್ ಓನರ್ ವೆಹಿಕಲ್ಲು.
ಓಕೆ, ಹಾಂ ಹಾಂ
ಈ ವೆಹಿಕಲ್ ಬಂದು ಗುಡ್ ಕಂಡೀಷನ್ ಇದೆ.
ಹ್ಞೂ ಹ್ಞೂ ಓಕೆ
ಇನ್ಶೂರೆನ್ಸ್ ಒಂದು ತಿಂಗಳಿದೆ ಇನ್ನೂ. ಇನ್ಶೂರೆನ್ಸ್ ನಾವೇ ಫ್ರೆಶ್ ಆಗಿ ಇದು ಕಟ್ಕೊಡ್ತೀವಿ ಸರ್.
ಹಾಂ ಹಾಂ
ವೆಹಿಕಲ್ಗೆ ಗಾಡಿ ಎಲ್ಲ ಗುಡ್ ಕಂಡೀಷನ್ ಇದೆ. ನಾಲ್ಕು ಲಕ್ಷದ ಮೂವತ್ತು ಸಾವಿರ ಹೇಳ್ತಾ ಇದ್ದೀವಿ. ಇದಕ್ಕೊಂದು ಇಪ್ಪತ್ತು ಸಾವಿರ ಡಿಸ್ಕೌಂಟ್ ಮಾಡಿ ನಾಲ್ಕು ಹತ್ತು ಕ್ಲೋಸ್ ಮಾಡ್ತೀವಿ ಸರ್.
ಓಕೆ, ನಾಲ್ಕು ಲಕ್ಷದ ಹತ್ತು ಸಾವಿರಕ್ಕೆ. ಎಷ್ಟು ಓಡಿದೆ ಸರ್ ಇದು?
ಸರ್ ಓಡಿದೆ ಒಂದು ಐವತ್ತು ಸಾವಿರದ ಮೇಲೆ ಓಡಿದೆ sir.
Okay, passing ton sir ಇದು?
ಹಾಕ್ಬೋದು ಸರ್, ಒಂದು ಎರಡು ಟನ್ ಹಾಕ್ಬೋದು ಸರ್ ಆರಾಮಾಗಿ.
ಮೈಲೇಜ್ ಎಲ್ಲ ಸರ್?
ಮೈಲೇಜ್ ಬರುತ್ತೆ ಒಂದು ಹದಿನೈದು ಹದಿನಾರು ಬರುತ್ತೆ
ಓಕೆ ಸರ್, ಈಗ ಡೌನ್ ಪೇಮೆಂಟ್ ಅಂತ ಬಂದರೆ ಎಷ್ಟು ಕೊಡಬೇಕಾಗುತ್ತೆ ಈ ಗಾಡಿಗೆಲ್ಲ?
ಸರ್. ಇದು ನಿಮ್ಮ ಸಿವಿಲ್ ಹಿಸ್ಟ್ರಿ ಮೇಲೆ ಡಿಪೆಂಡ್ ಆಗುತ್ತೆ. ಶ್ರೀರಾಮ ಫೈನಾನ್ಸಲ್ಲಿ ಹಾಕ್ಸ್ತೀನಿ ಅಂದರೆ ಮೂರುವರೆ ಲಕ್ಷ ಲೋನ್ ಆರಾಮಾಗುತ್ತೆ.
ಬೇರೆ ಫೈನಾನ್ಸರ್ ನಾಲ್ಕು ಲಕ್ಷ ಬೇಕಾದ್ರೆ ಕೊಡ್ತಾರೆ. ನಿಮ್ಮ ಡಾಕ್ಯುಮೆಂಟ್ ಪರ್ಫೆಕ್ಟ್ ಆಗಿ ಕೊಡ್ಬೇಕು ಸರ್.
ಓಕೆ, ಡಾಕ್ಯುಮೆಂಟ್ ಕರೆಕ್ಟಾಗಿರಬೇಕಾಗತ್ತೆ.
ಕರೆಕ್ಟ್ ಆಗಿರಬೇಕು.
ಓಕೆ, ನೆಕ್ಸ್ಟ್ ಸರ್ ಮತ್ತೊಂದು Intra K fifty five local Mysuru passing vehicle ಇದು. ಅದು ವೈಟ್ ಕಲರ್ ಗಾಡಿ ಇರುತ್ತೆ, ನೀವು ನೋಡ್ತಾ ಇರ್ಬೋದು.
ಗಾಡಿ ತೋರಿಸಿ.
ಓಕೆ, ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದೀವಿ. ಟೈರ್ ಕಂಡೀಷನ್ ಆಗಿರ್ಬೋದು, ಮತ್ತು ರೇಸ್ ಸೈಡಲ್ಲಿ ತೊಟ್ಟಿ ಇರ್ಬೋದು, ಮತ್ತು ನಾನು ನಿಮಗೆ ಇಂಟೀರಿಯರ್ ಕೂಡ ಇಂಟ್ರಾ ವಿ ಟೆನ್ದು ಇಂಟೀರಿಯರ್ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಸೀಟ್ ಕವರ್ ಪೀಲ್ ಆಗಿರುತ್ತೆ ಅಷ್ಟೇ. ಇದು ಮಾಡಲು ಸರ್ ಇದು?
ಸರ್ ಇದು ಬಿ ಎಸ್ ಫೋರ್ ವೆಹಿಕಲ್ಲು, ಎರಡು ಸಾವಿರದ ಹತ್ತೊಂಬತ್ತು ಮಾಡಲು.
ಹಾಂ ಹಾಂ ಓಕೆ.
ಈ ವೆಹಿಕಲ್ಗೂ ಅಷ್ಟೇ ನಾಲ್ಕಕ್ಕೆ ನಾಲ್ಕು ಟೈರ್ ಹೊಸ ಬರುತ್ತೆ. ಎಫ್ ಸಿ ಇನ್ಶೂರೆನ್ಸ್ ಎರಡು ಫ್ರೆಶ್ ಆಗಿ ನಾವೇ ಕಟ್ಕೊಡ್ತೀವಿ.
ಹ್ಞೂ ಹ್ಞೂ
ಈ ವೆಹಿಕಲ್ ಬಂದು ನಾಲ್ಕೂವರೆ ಲಕ್ಷ ಹೇಳ್ತಾ ಇದೀವಿ ಸರ್ ವ್ಯಾಪಾರ.
ಓಕೆ,
ಇಪ್ಪತ್ತು ಸಾವಿರ ಡಿಸ್ಕೌಂಟ್ ಮಾಡಿ ನಾಲ್ಕು ಮೂವತ್ತಕ್ಕೆ ಕ್ಲೋಸ್ ಮಾಡ್ಕೊಡ್ತೀವಿ ಸರ್.
ಎಷ್ಟು ಓಡಿದೆ ಸರ್ ಇದು?
ಸರ್ ಓಡಿದೆ ಐವತ್ತು ಸಾವಿರ ಚಿಲ್ಲರೆ ನೋಡಿದೆ ಸರ್.
ಸಿಂಗಲ್ ಓನರ್ ಇದು?
ಹೌದು, ಸಿಂಗಲ್ ಓನರು.
ಓಕೆ
ಅದು ಬಿ ಎಸ್ ಸಿಕ್ಸು, ಇದು B S four sir.
Okay, ಇದು ಬಂದು ನಿಮಗೆ ಬಿ ಎಸ್ ಸಿಕ್ಸ್ ಇರುತ್ತೆ, ಬಿ ಎಸ್ ಫೋರ್ ಎರಡು ಕೂಡ ಇರುತ್ತೆ.
ಇದು ಬಿ ಎಸ್ ಫೋರ್. ಇದಕ್ಕೆ ನಾಲ್ಕು ಟೈರ್ ವಸ್ತು, ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್ ಆಗಿ ಬರುತ್ತೆ. ನಾಲ್ಕು ಮೂವತ್ತಕ್ಕೆ ಫೈನಲ್ ಕ್ಲೋಸ್ ಮಾಡ್ಕೊಡ್ತೀವಿ sir.
Okay, down payment sir ಇದಕ್ಕೆ?
ಸರ್ ಇದಕ್ಕೂ ಅಷ್ಟೇ ಮೂರುವರೆ ಲಕ್ಷ ಲೋನ್ ಆಗುತ್ತೆ, ಮಿಕ್ಕಿದಾಗ ಡೌನ್ ಪೇಮೆಂಟ್ ಆಗಿ ಕೊಡ್ಬೇಕು ಸರ್.
ಓಕೆ, ಮೂರುವರೆ ಲಕ್ಷ, ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್ ನಿಮಗೆ ಲೋನ್ ಇರುತ್ತೆ, ಇನ್ನು ಮಿಕ್ಕಿದ ಡೌನ್ ಪೇಮೆಂಟು.
ಹೌದು
ಸೊ ಮತ್ತೊಂದು Intra V ten K fifty five ಅಂದರೆ ಇದು ಕೂಡ ಲೋಕಲ್ ಮೈಸೂರು ಪಾಸಿಂಗ್ ವೆಹಿಕಲ್ ಇದು. ಮಾಡಲು ಸರ್ ಇದು?
ಸರ್ ಇದು ಎರಡು ಸಾವಿರದ ಹತ್ತೊಂಬತ್ತು ಮಾಡಲು, ಸಿಂಗಲ್ ಓನರ್ ವೆಹಿಕಲ್ಲು.
ಹಾಂ ಹಾಂ
ಇದಕ್ಕೆ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಅಪ್ ಟು ಡೇಟ್ ಇದೆ.
ಓಕೆ.
ಇದಕ್ಕೆ ನಾಲ್ಕು ಹೊಸ ಟೈರ್ ಬರುತ್ತೆ ಸರ್ ಇದಕ್ಕೂ.
ಹ್ಞೂ ಹ್ಞೂ
ಈ ವೆಹಿಕಲ್ಲು ಫುಲ್ ಗುಡ್ ಕಂಡೀಷನಲ್ಲಿ ಇದೆ.
Okay,
Single owner vehicle, F C insurance ಎಲ್ಲ ಅಪ್ ಟು ಡೇಟ್ ಇದೆ. ನಾಲ್ಕು ಟೈರ್ ನಾವೇ ಹಾಕ್ಸ್ಕೊಡ್ತೀವಿ. ಈ ವೆಹಿಕಲ್ ಬಂದು ನಾಲ್ಕು ಇಪ್ಪತ್ತೈದು ಹೇಳ್ತಾ ಇದ್ದೀನಿ. ಇಪ್ಪತ್ತೈದು ಸಾವಿರ ಡಿಸ್ಕೌಂಟ್ ಮಾಡಿ ನಾಲ್ಕು ಲಕ್ಷಕ್ಕೆ ಕ್ಲೋಸ್ ಮಾಡ್ತೀನಿ ಸರ್.
ನಾಲ್ಕು ಲಕ್ಷ ಕ್ಲೋಸ್ ಆಗುತ್ತೆ.
ನಾಲ್ಕು ಲಕ್ಷಕ್ಕೆ ಕ್ಲೋಸ್ ಮಾಡ್ತೀನಿ.
ಓಕೆ, ಲೋನು ಸರ್?
ಲೋನ್ ನಿಮಗೆ ಮೂರುವರೆ ಮೇಲೆ ಲೋನ್ ಆಗುತ್ತೆ ಸರ್ ಬಿಂದಾಸಾಗಿ.
ಓಕೆ, ಮೂರುವರೆ ಲಕ್ಷದ ಮೇಲೆ ಲೋನ್ ಆಗುತ್ತೆ. ಅಲ್ಲಿಗೆ ನಲ್ವತ್ತೈದು ಸಾವಿರ.
ಫೈನಲ್ ನಾಲ್ಕು ಲಕ್ಷಕ್ಕೆ ಕ್ಲೋಸ್ ಮಾಡ್ಕೊಡ್ತೀನಿ ಸರ್ ಇದು.
ಓಕೆ, ಫೋರ್ ಲ್ಯಾಕ್ಸ್ಗೆ ನಿಮಗೆ ಈ ಇಂಟ್ರಾ ವಿ ಟೆನ್ ಕೂಡ ಸಿಗುತ್ತೆ, ಅದು ಕೂಡ ಬಿ ಎಸ್ ಫೋರ್.
ಅದು ಬಿ ಎಸ್ ಫೋರೇನೆ
ಮತ್ತೊಂದು Intra V ten K forty five ಅಂದರೆ ಹುಣಸೂರು ರಿಜಿಸ್ಟರ್ಡ್ ವೆಹಿಕಲ್ ಇದು. ಮಾಡಲು ಸರ್ ಇದು?
ಸರ್. ಇದು ಬಂದು ಇಪ್ಪತ್ತೊಂದು ಮಾಡಲು.
ಓಕೆ.
ಈ ಗಾಡಿಗೂ ಅಷ್ಟೇ ನಾಲ್ಕು ಹೊಸ ಟೈರ್ ಬರುತ್ತೆ. ಎಫ್ ಸಿ ಇನ್ಶೂರೆನ್ಸ್ ಎರಡು ಫ್ರೆಶ್ ಬರುತ್ತೆ ಸರ್ ಇದು.
ಹ್ಞೂ ಹ್ಞೂ ಓಕೆ.
ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು.
ಹ್ಞೂ ಹ್ಞೂ owner ಎಷ್ಟು ಓಡಿರ್ಬೋದು ಸರ್ ಇದು?
ಈ single owner sir, single owner ಸರ್. ಇದು ಒಂದು ನಲ್ವತ್ತು ನಲ್ವತ್ತೈದು ಸಾವಿರ ನೋಡಿದೆ ಸರ್ ಗಾಡಿ.
ನಲ್ವತ್ತರಿಂದ ನಲ್ವತ್ತೈದು ಸಾವಿರ. ಓಕೆ ಸರ್, ಇಂಟ್ರಾದೆಲ್ಲ ಪಾಸಿಂಗ್ ಟೆನ್ ಏನು ಬರ್ಬೋದು?
ಸರ್ ಮಾಮೂಲಿ ಎರಡು ಟನ್ ಹಾಕ್ಬೋದು ಸರ್, ಎರಡು ಟನ್ ಹಾಕ್ಬೋದು ಆರಾಮಾಗಿ.
ಓಕೆ, ಮೈಲೇಜ್ ಎಲ್ಲ?
ಮೈಲೇಜ್ ಒಂದು ಹದಿನಾರು ಹದಿನೇಳು ಬರುತ್ತೆ ಸರ್.
ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದಕ್ಕೆ?
ಈ ವೆಹಿಕಲ್ಗೆ ಬಂದು ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಹದಿನೈದು ಸಾವಿರ ಡಿಸ್ಕೌಂಟ್ ಮಾಡಿ ನಾಲ್ಕೂವರೆಗೆ ಫೈನಲ್ ಕ್ಲೋಸ್ ಮಾಡ್ಕೊಡ್ತೀನಿ ಸರ್.
ಓಕೆ, ಡೌನ್ ಪೇಮೆಂಟು?
ನಾಲ್ಕು ಟೈರ್ ವಸ್ತು, ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್ ಆಗಿ ಮಾಡ್ಕೊಡ್ತೀನಿ sir.
ಹ್ಞೂ Okay, down payment sir ಈ ಗಾಡಿಗೆ?
ಸರ್ ಡೌನ್ ಪೇಮೆಂಟ್ ಇದಕ್ಕೂ ಅಷ್ಟೇ ಮೂರುವರೆ ಲಕ್ಷ ಲೋನ್ ಆಗುತ್ತೆ, ಮಿಕ್ಕಿದ ಡೌನ್ ಪೇಮೆಂಟಾಗಿ ಕಟ್ಟಬೇಕು.
ಓಕೆ, ಮೂರುವರೆ ಲಕ್ಷ, ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್ ನಿಮಗೆ ಲೋನ್ ಆಗುತ್ತೆ. ನಿಮ್ಮ ಮಿಕ್ಕಿದ್ನ ನೀವು ಡೌನ್ ಪೇಮೆಂಟ್ ಅಂತ ಮಾಡಿ ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರೋದಂತ ನಾನು ಭಾವಿಸ್ತೀನಿ ನನ್ನ ಪ್ರೀತಿಯ ಬಂಧುಗಳೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇದೇ ಥರ ಬೇರೊಂದು ಶೋರೂಮ್ ಬೇರೊಂದು ಸ್ಟಾಕ್ಗಳ ಜೊತೆ. ಅಲ್ಲಿವರೆಗೂ ಕೂಡ ಟೇಕ್ ಕೇರ್, ಧನ್ಯವಾದಗಳು.